ಈಸಬೇಕು, ಇದ್ದು ಜಯಿಸಬೇಕು, ಬಾಳಬೇಕು, ಬಾಳಿ ಬದುಕಬೇಕು, ಆತ್ಮಹತ್ಯೆ ಅಲ್ಲ ಎಲ್ಲಕ್ಕೂ ಪರಿಹಾರ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗಂಗಣ್ಣ ಬಿಸಿ, ಜನಪದ ಗಂಗಾ. ಸ್ನೇಹಿತರೆ, ಇವತ್ತು ರೈತರು ಅಕಾಲಿಕ ಮಳೆಯಿಂದಾಗಿ ಬೆಳೆದಂತ ಬೆಳೆಗೆ ಸರಿಯಾದ ಬೆಲೆ ಸಿಗದೆ ಎಷ್ಟೋ ಜನ ಸಾಲಕ್ಕೆ ಸಿಲುಕಿ ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತೇವೆ. ಹಾಗಾಗಿ ಆತನಿಗೆ ಕಷ್ಟ ಬಂದಾಗ ನಾವೆಲ್ಲರೂ ಕೂಡ ಸ್ಪಂದಿಸ್ಬೇಕು, ಸಹಕಾರಿಯಾಗಬೇಕು ಅನ್ನುವಂಥದ್ದು. ಈಗಾಗಲೇ ಕಾರ್ಗಿಲ್ವರೆಗೂ ಸೈಕಲ್ ಜಾಥವನ್ನ ಮುಗಿಸ್ಕೊಂಡು ಬಂದಿರುವಂತಹ ಭರತ್ ಕುಮಾರ್ ಅವರು ಇದೀಗ ಅಶ್ವಮೇಧ ಯಾಗ ಅನ್ನೋ ಒಂದು ಹೆಸರಿನಲ್ಲಿ ಇಡೀ ರಾಜ್ಯಾದ್ಯಂತ ಪ್ರತಿ ತಾಲೂಕು ಕೂಡ ಭೇಟಿ ನೀಡಿ ರೈತರಿಗೆ ಆಗುವಂತ ಕಷ್ಟಗಳನ್ನ ಕೇಳಿ ಅದಕ್ಕೆ ಪರಿಹಾರವನ್ನ ನೀಡಬೇಕು, ರೈತರ ಆತ್ಮಹತ್ಯೆಯನ್ನ ತಡೆಗಟ್ಟಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಗಿಡಗಳ ಮುಖಾಂತರ ಒಂದು ನಿಧಿ ಸಂಗ್ರಹ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇದಕ್ಕೆ ಬೆಲೆ ಇನ್ನೂರ ಒಂದ್ ರೂಪಾಯಿ. ನಾನು ಈ ಗಿಡವನ್ನ ಕೊಂಡ್ಕೊಳ್ತಾ ಇದ್ದೇನೆ. ಈ ಕೊಂಡ್ಕೊಳ್ಳೋದ್ರ ಮುಖಾಂತರ ಈ ಯಾತ್ರೆಗೆ ಸಹಕಾರಿಯಾಗ್ತಾ ಇದ್ದೇನೆ. ನಾವೆಲ್ಲರೂ ಕೂಡ ಜೊತೆಯಾಗಿ ನಿಲ್ಲೋಣ. ಈ ಅಶ್ವಮೇಧ ಯಾಗ ಯಾತ್ರೆಗೆ ಸಂಬಂಧಪಟ್ಟಂತ ಪೂರ್ಣ ಮಾಹಿತಿ ದೇವರ ಮಗ ಯೂಟ್ಯೂಬ್ ಚಾನಲ್ ಇದೆ. ಎಲ್ಲರೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.